ಈ ಒಂದು ಗಣಿಗಾರಿಕೆ ವಿಷಯಕ್ಕೆ ಸಂಬಂಧಪಟ್ಟಾಗಿ ಸುದ್ದಿ ಮಾಡಿದ ನಂತರ ಯಾರು ಬಾಧಿತರಾಗಿದ್ದಾರೆ ಅಲ್ಲಿ ಶರತ್ ಅನ್ನುವಂಥ ಹುಡುಗ ಯಾರು ನಮ್ಮ ಮಾಧ್ಯಮದ ಮುಂದೆ ಮಾತಾಡಿರ್ತಾನೆ, ಅವನಿಗೆ ಮಧ್ಯರಾತ್ರಿ ಹೋಗಿ ಧಮಕಿ ಹಾಕುವಂಥ ಕೆಲಸವನ್ನು ಕೂಡ ಮಾಡಿದ್ರಂತೆ, ಬೆದರಿಕೆ ಹಾಕೋ ಕೆಲಸವನ್ನು ಕೂಡ ಮಾಡಿದ್ರಂತೆ, ಅವನ ಬೈಕನ್ನು ಕೂಡ ಆಕ್ಸಿಡೆಂಟ್ ಮಾಡುವಂಥ ಕೆಲಸಕ್ಕೆ ಮುಂದಾಗಿದ್ರು ಅನ್ನುವಂಥದ್ದು ಕೂಡ ಅವರು ನಮ್ಮ ಜೊತೆ ಮಾತಾಡಿರುವಂಥದ್ದು. ಏನಾಗಿದೆ ಆ್ಯಕ್ಚುಲಿ, ಏನಾಯ್ತು ಇಲ್ಲಿ ಬಿಡಿ?
22ನೇ ತಾರೀಕು ಕೋರ್ಟ್ಗೆ ಬೆಳಿಗ್ಗೆ ಹೋಗ್ಬೇಕಾದ್ರೆ ಬುಲೋರೋಯಿಂದ ಹಿಂದೆಗಡೆಯಿಂದ ಬಂದು ಅಟ್ಯಾಕ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅಟ್ಯಾಕ್ ಮಾಡಿದಾಗ ಏನಾಗುತ್ತೆ, ಹಂಪ್ಸ್ ಇರುತ್ತೆ, ಹಂಪ್ಸಿಂದ ಫೋರ್ಸಾಗಿ ಬಂದು ಗಾಡಿ ಜಂಪ್ ಮಾಡುತ್ತಲ್ಲ, ಅದು ಮಿರರಲ್ಲಿ ಕಾಣುತ್ತೆ.
ಹ್ಞೂ ಹ್ಞೂ
ಕಂಡಾಗ ನಾನು ಫುಲ್ಲು ಎಡಕ್ಕೆ ಬಂದ್ಬಿಟ್ಟು ಈ ಎಡಕ್ಕೆ ಬರ್ತೀನಿ.
ಹ್ಞೂ
ಎಡಕ್ಕೆ ಬಂದಾಗಲೂ ಅವರು ಫುಲ್ಲು ಎಡಕ್ಕೆ ಬಂದ್ಬಿಡ್ತಾರೆ.
ಹ್ಞೂ
ಆಗ ಗಾಬರಿ ಆಗ್ಬಿಟ್ಟು ನಾನೇನು ಮಾಡ್ಬಿಡ್ತೀನಿ, ಗೌಡಳ್ಳಿ ರೋಡು ಆ ಕಡೆ ತಿರ್ಕೋಬೇಕಂದ್ರೆ ಗದ್ದೆ ಬಲ್ದಕ್ಕೆ ತಿರ್ಕೊಳ್ತೀನಿ.
ಹಾಂ
ತಿರ್ಕೊಂಡಾಗ ಹೊಂಗೆ ಮರಕ್ಕೆ ಹೊಡೆದು ಗಾಡಿ ಬಿಟ್ಬಿಡ್ತೀನಿ. ಗಾಡಿ ಬಿಟ್ಟಾಗ ಡೂಮು ಅವೆಲ್ಲ ಒಡೆದೋಗಿರ್ತವೆ.
ಹ್ಞೂ ಹ್ಞೂ
ಅವರು ನೆಟ್ಟಿಗೆ ನಿಲ್ಸೋದೇ ಇಲ್ಲ ಗಾಡಿನ, ಫುಲ್ ನೆಟ್ಟಿಗೆ ಹೊರ್ಟೋಯ್ತಾರೆ.
ಹ್ಞೂ ಹೊಟ್ಟೋಗ್ಬಿಡ್ತಾರೆ. ಓಕೆ, ಅದಾದ್ಮೇಲೆ ಮತ್ತೆ ಏನಾದರೂ ಕಿರಿಕ್ ಮಾಡಿದ್ರೆ?
ಅದಾದಮೇಲೆ 27ನೇ ತಾರೀಕು ಮಧ್ಯರಾತ್ರಿ 1:30 ಸಮಯದಲ್ಲಿ ನಮ್ಮ ಫಾರಮ್ಮಲ್ಲಿ ಬಂದು ಕದ ಎಲ್ಲನೇ ಒದ್ದಿ ಬೆದರಿಕೆ ಮಾಡ್ತಾರೆ.
ಹ್ಞೂ
ಅದಾದಮೇಲೆ ನಾವು ಲೈಟ್ ಹಾಕ್ಬಿಟ್ಟು ಗದರಿಸಿದಾಗ ಅವರು ಮೇಲ್ಗಡೆ 3 ಜನ ವ್ಯಕ್ತಿಗಳು ಓಡೋಯ್ತಾರೆ.
ಹ್ಞೂ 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 ಗೊತ್ತಾಗ್ಬಿಡುತ್ತೆ, ಗೊತ್ತಾಯ್ತು ನಿಮಗೆ.
ಈ ರೀತಿ ಆಗಿದೆ.
ಈಗಲೂ ಕೂಡ ಪ್ರಾಣ ಬೆದರಿಕೆ ಇದೆಯಾ ನಿಮಗೆ?
ಗೊತ್ತಾಯಿತು ನಮಗೆ ಪ್ರಾಣ ಬೆದರಿಕೆ ಐತೆ.
ಓಕೆ, ಇಷ್ಟೆಲ್ಲ ಕುರಿಗಳು ಸಾವ್ತಾ ಇದೆ, ನೆಕ್ಸ್ಟು ಅದೇ ಒಂದು ಧೂಳಿಂದ ನೀವುಗಳು ಕೂಡ ಏನಾದರೂ ಅನಾಹುತ ಆದರೆ ಜವಾಬ್ದಾರಿ ಯಾರು?
ನಮ್ಮ ವೈದ್ಯಕೀಯ ಡಾಕ್ಟ್ರು, ನಮ್ಮೂರಲ್ಲೇ ಇರೋ ಡಾಕ್ಟ್ರು, ಸರ್ಜನ್ ಡಾಕ್ಟ್ರುಗಳು ಏನು ಹೇಳ್ತಾರೆ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಗೂ ನಮ್ಮೂರಲ್ಲಿ ಕಣ್ಣು ಇನ್ಫೆಕ್ಷನ್ನು, ಧ್ವನಿ ಸ್ವರಪೆಟ್ಟಿಗೆ, ಗಂಟ್ಲಲ್ಲಿರೋ ಸ್ವರಪೆಟ್ಟಿಗೆ ಇನ್ಫೆಕ್ಷನ್ನು ಒಬ್ಬ ವ್ಯಕ್ತಿಗೂ ಇಲ್ಲ ಅನ್ನೋಂಗೆ ಇಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಇರುತ್ತೆ ಅಂತ ಸರ್ಟಿಫೈ ಮಾಡಿದ್ದಾರೆ ಡಾಕ್ಟರು
ಹ್ಞೂ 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 ಹೌದಾ? ನಿಮ್ಮಲ್ಲಿ ಇರೋರು ಎಲ್ಲರಿಗೂ?
ಎಲ್ಲರೂ. ಪ್ರತಿಯೊಬ್ಬ ವ್ಯಕ್ತಿಗೂ.
ಹಾಂ
ನಮ್ಮೂರು ಆಗಿರ್ಬೋದು, ಕಾಳನಹಳ್ಳಿ ಆಗಿರ್ಬೋದು, ನೀಲಿಕೊಪ್ಪಲ ಆಗಿರ್ಬೋದು, ಜಕ್ನಳ್ಳಿ ಆಗಿರ್ಬೋದು, ಚೆನ್ನಿನಕೆರೆ ಆಗಿರ್ಬೋದು, ಅಲ್ಲಿರೋ ವ್ಯಕ್ತಿಗಳಿಗೆಲ್ಲ ಪ್ರತಿಯೊಬ್ಬರಿಗೂ ಈ ಸಮಸ್ಯೆ ಇದ್ದೇ ಇದೆ.
ಹ್ಞೂ ಹ್ಞೂ
ಮೆಡಿಕಲಲ್ಲಿ ಸುಧಾ ಪ್ರೂವ್ ಆಯ್ತದೆ. ಯಾರು ಹೋಗಿ ಚೆಕ್ ಮಾಡಿಸಿರುತ್ತೆ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ಅಂದರೆ ಏನಪ್ಪ ಅಂದರೆ ಯಾರೂ ಅಲ್ಲಿ ಒಗ್ಗಟ್ಟು
ಈಗ ನೀವೊಬ್ಬರು ಧ್ವನಿ ಎತ್ತುತ್ತಾ ಇದ್ರಲ್ಲ, ಯಾಕೆ ನಿಮ್ಮ ಊರವ್ರಿಗೆ ಇಷ್ಟೊಂದು ಆರೋಗ್ಯ ಸಮಸ್ಯೆ ಇದೆ, ಸಹಾಯ ಪರಿಸ್ಥಿತಿ ಬಂದರೂ ಕೂಡ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ?
ಸಾಯೋ ಭಯ ಅಂದರೆ ಸರ್ ಏನಾಗೈತೆ ಅಂದರೆ ಎಲ್ಲ ವೆಹಿಕಲ್ ಮಡಿಕೊಂಡು ಅದ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟವ್ರೆ.
ಭಯನ ಅವ್ರಿಗೆ ಏನಾದರೂ? ಹ್ಞೂ
ಆಮ್ಯಾಕೆ ಇವ್ರಿಗೇನು ಈಗ 1 ಟನ್ಗೆ 20 ರೂಪಾಯಿ 30 ರೂಪಾಯಿ ಕಡಿಮೆನೂ ಕೊಡ್ತಾರೆ.
ಹ್ಞೂ
ಅದರಿಂದ ಅವ್ರು ಕಡಿಮೆ, ಅವ್ರಿಗೆ ಲಾಭ ಬೇಕು ಅಷ್ಟೇ, ದುಡ್ಡು ಬೇಕು, ಜೀವ ಹೋದ್ರೋಯ್ತದೆ, ಅದಕ್ಕೆ ಲೆಕ್ಕಕ್ಕಿಲ್ಲ.
ಹ್ಞೂ ಹ್ಞೂ ಇವ್ರನ್ನ ಜೀತದಾಳಾಗಿ ಇಸ್ಕೊಂಡಿದ್ದಾರೆ, ಕೆಲಸ ಕೊಡ್ತೀವಿ ಅನ್ನೋ ನೆಪದಲ್ಲಿ.
ಅವರು ಅದೇ ಅವರು ಒಂದು ಕೆಲಸ ಕೊಟ್ಬಿಡ್ತಾರೆ, ನಮ್ಮ ಸಂಬಳ ಒಂದು 15,000 ಕೊಡ್ತೀನಿ, 20,000 ಕೊಡ್ತೀನಿ, ನಮ್ಮ ಪರವಾಗಿ ನೀವು ನಮ್ಮ ಕಸರೆಲ್ಲ ನೋಡ್ಕೊಂಡು ಇಲ್ಲಿ ಯಾವುದು ಆಗು ಹೋಗು ತಡೆ ಆಜ್ಞೆ ಏನು ಆಗ್ದಂಗೆ ನೀನು ಬಗೆಹರಿಸ್ಕೊಂಡು ಹೋಗು ಅಂತ ಅವ್ರವ್ರನ್ನೇ.
ಹ್ಞೂ ಹ್ಞೂ ಓಕೆ, ಅಂದರೆ ನಿಮಗೆ ನಿಮ್ಮೂರವರೇ ಶತ್ರುಗಳು ಫಸ್ಟು.
ಈಗ ನಮ್ಮೂರವ್ರೇ ಅಂದರೆ ಎಲ್ಲ ಬದುಕಬೇಕು.
ಅವರೆಲ್ಲ ಒಗ್ಗಟ್ಟಾಗಿ ಅದನ್ನು ಕಿತ್ತಾಕೋ ಕೆಲಸಗಳು ಮಾಡಬೇಕಲ್ವಾ? ಇಲ್ಲಾಂದ್ರೆ ನೋಡಿ, ಕ್ವಾರಿನ ಏನು ಗಣಿಗಾರಿಕೆನ ತೆಗೆದಾಕಿ ಅಂತ ಹೇಳ್ತಿಲ್ಲ, ಅದಕ್ಕೆ ಸಂಬಂಧಪಟ್ಟ ಸೇಫ್ ಮಾಡ್ಕೊಳ್ಳಿ.
ಹ್ಞೂ ಸೇಫ್ ಮಾಡ್ಕೊಳಕ್ಕೆ ಸರ್, ಅಲ್ಲಿ ಸೇಫ್ ಮಾಡ್ಕೊಳಕ್ಕೆ ಎಲ್ಲ ಅವರೇ ವೆಹಿಕಲ್ ಮಾಡ್ಕೊಂಡು ಅವ್ರ ಲಾಭ ಲಾಭ ನೋಡೋದು ನೋಡ್ತವ್ರೆ.
ಹ್ಮ್
ಆರೋಗ್ಯ ಸತ್ತೋಯ್ತೀವಿ ನಾವು ಬದುಕ್ತೀವಿ ಅಂತ. ಇದು ಈಗಲೂ ಸುಧಾ ನಮ್ಮೂರಲ್ಲಿ ಹೆಚ್ಚು ಕಮ್ಮಿ
ಅಂಗವಿಕಲ.
ಅಂಗವಿಕಲತೆಯಿಂದ ಹುಟ್ಟಿರೋ ಮಕ್ಕಳು ಕನಿಷ್ಠ ಕಮ್ಮಿ ಅಂದರೂ ತಿಂಗಳಿಗೆ 4ರಿಂದ 5 ಮಕ್ಕಳು ಸಾಯ್ತಾವೆ ಈಗಲೂ.
ಹ್ಮ್ ಹೌದಾ?
ಅಂದರೆ ಯಾವುದು ಬೆಳಕಿಗೆ ಬತ್ತಲ್ಲ, ಎಲ್ಲ ಒಳಗಡೆನೆ ಮುಚ್ಚಾಕ್ತವ್ರೆ.
ಸತ್ರು ಪರವಾಗಿಲ್ಲ, ಲಾಭ ಬೇಕು.
ಹೌದು, ಲಾಭ ಬೇಕು.
ನೆಕ್ಸ್ಟ್ ಇವರು ವಂಶನೂ ಕೂಡ ಸತ್ತೋಗ್ಬಿಟ್ರೆ ಏನು ಮಾಡೋದು?
ಮಾಂಸ ತಗೋ ಊರೇ ಮುಳುಗೋಯ್ತದೆ, ಇನ್ನೇನು ಮಾಡೋಕ್ಕಾಗೋದು ಅಷ್ಟೇ, ಇನ್ನೇನಿಲ್ಲ.
ಆ ಪರಿಸ್ಥಿತಿ ಬರಬಾರದು, ಬರದೇ ಇರಲಿ.
ಹೌದು,
ಓಕೆ, ನಿಮಗೂ ಏನು ಪರಿಹಾರ ಬಂದಿಲ್ಲ?
ಇಲ್ಲ, ನಮಗೇನು ಪರಿಹಾರ ಏನು ಬಂದಿಲ್ಲ.
ಓಕೆ, ಅಡ್ವೊಕೇಟ್ಗೆ ಏನಾದ್ರು ಫೀಸ್ ಗೀಸ್ ಕೊಟ್ರಾ?
ಅಡ್ವೊಕೇಟ್ಗೆ ಏನು ಫೀಸ್ ಏನು ಕೊಟ್ಟಿಲ್ಲ.
ಒಳ್ಳೆಯವರಾ?
ಹೌದು, ಒಳ್ಳೆ ವ್ಯಕ್ತಿ.
ಹ್ಞೂ
ಅವ್ರ ಅಡ್ವೊಕೇಟ್ ಹೇಳ್ಬೇಕಂದ್ರೆ ಅವ್ರ ಬುದ್ಧಿ ಚಾಣಾಕ್ಷತೆಯಿಂದ ನಮ್ಮ ಕೇಸ್ನ ಈ ಲೆವೆಲ್ಗೆ ತಗೋಗಿ ನಿಲ್ಸಿದ್ದಾರೆ ಅಂದರೆ ಗ್ರೇಟು ಇವತ್ತು.
ಹ್ಞೂ Okay, fine.
By.
ಮನೇಲಿ ಯಾರ್ಯಾರು ಇದ್ದೀರಾ?
ನಾವು ನಮ್ಮ ಹೆಂಡ್ತಿಯವರೇ, ನಮ್ಮ ಅಜ್ಜಿಯವರೇ, ನಮ್ಮ ಅಪ್ಪರಜ್ಜಿ, ನಮ್ಮ ಇಬ್ಬರು ಮಕ್ಕಳವ್ರೆ ಅಷ್ಟೆ.
ಹ್ಞೂ ಹ್ಞೂ ಓಕೆ, ಅವ್ರಿಗೂ ಭಯ ಇದೆಯಲ್ಲ, ಯಾವಾಗ ಬಂದು ಏನು ತೊಂದರೆ ಕೊಡ್ತಾರೋ ಅಂತ.
ಅವ್ರಿಗೂ ಭಯ ಇದೆ, ದಿನಕ್ಕೆ 10 ದಫ ಮಾಡ್ತಾರೆ ಫೋನ, ಎಲ್ಲಿದ್ದೀರಿ ಏನು ಎತ್ತ ಅಂತ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತೀರಾ, ಮಾಡಲೇಬೇಕಲ್ವ.
Okay, fine. MLA ಅವರ, ಶಾಸಕರ ಅವರೇ ಮಾತಾಡೋದ?
ಎಲ್ಲಿ ಗೊತ್ತು ಹುಡ್ತಪ್ಪ ಶಾಸಕರು.
ಶಾಸಕರೇ, ಇದು ಪ್ರಭಾವಿಗಳ ಕೈ ಕೆಲಸ ಇದೆ, ನಡೆಯಕ್ಕೆ ಸಾಧ್ಯನೇ ಇಲ್ಲ.
ಅವರೇ ಫೋನ್
ಮಾತಾಡಿ ಅಣ್ಣ, ಶಾಸಕರು ಮಾತಾಡಿದ್ದಾರೆ ಬಂಡಿ ಸಿದ್ದೇಗೌಡರು. ಕೋರ್ಟಿಂದ ಸ್ಟೇ ಆರ್ಡರ್ ಆಗಿದ್ರು ಕೂಡ ಕ್ರಷರ್ಸ್ ರನ್ ಆಗ್ತಾ ಇದೆ. ಇದು ಹಸಿರೆಲೆ, ಇದ್ರ ಮೇಲೆಲ್ಲ ಸಿಮೆಂಟ್ ಕುತ್ಕೊಂಡ್ಬಿಟ್ಟಿರುತ್ತೆ. ಒಂದು ಉಸಿರಿಗೆ ಸೇರ್ಕೊಂಡ್ರೆ ಎಷ್ಟು ಸಮಸ್ಯೆ ಆಗುತ್ತೆ ಅಲ್ವಾ?
ಅಣ್ಣ ಇಲ್ಲೇ ಇದು ಫೋಟೋ ಹೊಡಿತವ್ರೆ.
ಹೋಗ್ತಾ ಇಲ್ಲ, ನೀರು ಬಿದ್ದರೂ ಕೂಡ ಹೋಗ್ತಾ ಇಲ್ಲ. ಇದನ್ನ ಡೈಲಿ ಉಸಿರಾಟ ಮಾಡಿ ಒಳಗಡೆ ಗಾಳಿ ಹೋದಾಗ ಶ್ವಾಸಕೋಶಕ್ಕೆ ತೊಂದರೆ ಆಗಲ್ವಾ? ಸೊ ಈ ಥರದ್ದು ಸಮಸ್ಯೆ ಆದಾಗ ಸೊ ಇಲ್ಲಿ ಕ್ರಷರ್ಸ್ನ ಮುಂದುವರಿಸ್ಬೇಕಾ? ಇನ್ನು ಶಾಸಕರು ಬಂಡಿ ಸಿದ್ದೇಗೌಡರು, ಈ ಒಂದು ತಾಲೂಕಿನ ಶಾಸಕರು, ಅವರು ಕೂಡ ಮಾಹಿತಿ ಇಲ್ವಾ? ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ನಡೀತಾ ಇರುವಂಥ ಕ್ರಷರ್ಸ್ ಇತ್ತು. ತಹಶೀಲ್ದಾರ್ ಯಾರಿದ್ರೆ ಅವರು ಕೂಡ ಮಾಹಿತಿ ಕೊಡಿ. ಕೋರ್ಟ್ ಆರ್ಡರ್ನ ಧಿಕ್ಕರಿಸುವಂಥ ಕೆಲಸ ನೀವು ಯಾಕೆ ಮಾಡಿದ್ರಿ?
ಡೈಲಿ ಎಷ್ಟು ಟ್ರಿಪ್ ಹೋಗಿ ಹೋಗಿ ಸರ್, ಭೂಮಿನೇ ನೆಲ ರೋಡ್ಗಳೇ ಕುಸಿತಾ ಇದೆ.
ಎಷ್ಟು ಲಾರಿಗಳ ಅಂದರೆ ಟ್ರಿಪ್ ಹೋಗುತ್ತೆ
ಡೈಲಿ 500-600 ಟ್ರಿಪ್ ಹೊಡಿತದೆ.
ಇದ್ರೆ? ನೀವು ಕೋರ್ಟ್ಗಿಂತ ತುಂಬ ದೊಡ್ಡವರೇನಾ ಅಂತ ಇವರು ಕಂಪ್ಲೇಂಟ್ ಮಾಡಿದ್ದಕ್ಕೆ ತಾನೇ ನಾವೆಲ್ಲ ಬಂದಿದ್ದು.
ಅಲ್ಲ, ಒಳ್ಳೇದಾದ್ರೆ ಆಗ್ಲಿ,
ಒಳ್ಳೇದಾದ್ರೆ ಆಗ್ಲಿ.
ಸಮಸ್ಯೆ ಹಾಂ ಮಾಡ್ಕೊಳ್ಳಿ.
ಅವ್ರು ಕೇಳಲಿಲ್ಲ ಅಂದ್ರೆ ಇವ್ರು ಏನೋ ಮಾಡ್ಕಲಿ.
ಯಾರೇ ಸತ್ರು ಪರವಾಗಿಲ್ಲ, ನಾವಂತೂ ಸ್ಟೇಪ್ ಮಾಡಲ್ಲ ಅನ್ನೋ ರೀತಿ ಕ್ರಷರ್ಸ್ ನಡೀತಾ ಇರುವಂಥದ್ದು.
ಮತ್ತು ಈ ಥರ ಆಗಿ ಡಸ್ಟ್ ಅಲರ್ಜಿ ಜಸ್ಟ್ ಕಾಣಿಸ್ಕೊಂಡಿದೆ.
ಈಗ ನೋಡ್ತಾ ಇರೋದ್ರೆ ನೀವು ಕ್ರಷರ್ಸು, ಆ ಧೂಳೇನು ಹೇಳ್ತಾ ಇದೆ ಅದೇ ಕ್ರಷರು. ಇಲ್ಲೇನೆ ಅವರು ಕುರಿ ಮೇಕೆಗಳನ್ನು ಸಾಕೊಂಡಿರುವಂಥದ್ದು. ಈ ಕುರಿಗಳಿಗೆ ಸಮಸ್ಯೆ ಆಗಿದೆ, ಮೆಡಿಕಲ್ ಕೂಡ ಪ್ರೂವ್ ಆಗಿದೆ ಇದು ಇದೇ ಧೂಳಿಂದ ಸತ್ತಿದೆ ಅಂತ. ಆ ಒಂದು ಸಾಕ್ಷಿಗಳನ್ನ ಇಟ್ಕೊಂಡು ಕೋರ್ಟ್ ಕೊಟ್ಟಾಗ ಕೋರ್ಟಲ್ಲಿ ಜಡ್ಜು ಕೂಡ ಪಾಸಿಟಿವ್ ಆಗಿ ರಿಸಲ್ಟ್ ಅನ್ನು ಕೊಡ್ತಾರೆ. ಅಂದ್ರೆ ಇದನ್ನ ಸ್ಟೇ ಮಾಡಿ ಅಂತ ಹೇಳ್ತಾರೆ. ಪ್ರಾಣಿಗಳಿಗೆ ತೊಂದರೆ ಆಗ್ತಿದೆ, ನೆಕ್ಸ್ಟ್ ಮನುಷ್ಯರು ಕೂಡ ತೊಂದರೆ ಆಗ್ತಾ ಇದೆ ಅಂತ. ಆದರೂ ಕೂಡ ಯಾರೇ ಸತ್ರು ಪರವಾಗಿಲ್ಲ, ನಾವಂತೂ ಸ್ಟೇ ಮಾಡಲ್ಲ ಅನ್ನೋ ರೀತಿ ಕ್ರಷರ್ಸ್ ನಡೀತಾ ಇರುವಂಥ.
OS 24/2024 before vocational district judge, first additional district judge ಬರ್ತಾರೆ ಮಂಡ್ಯ.
ಅಂತದ್ದು. ಓಕೆ, ನೀವು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು ಅಂತ?
5 ವರ್ಷ ಆಯಿತು
ಅವ್ರ ಕ್ರಷರ್ ಶುರುವಾಗಿ
ಸರ್. ಈಗ ಒಂದು 9-10 ತಿಂಗಳಾಗಿರ್ಬೋದು.
ಇದು wrightnews. ಕೆಲವು ದಿನಗಳ ಹಿಂದೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಗಣಿಗಾರಿಕೆ ವಿಷಯ ಸಂಬಂಧಪಟ್ಟಂಗೆ ಸುದ್ದಿ ಮಾಡಿದ್ವಿ. ಶ್ರೀರಂಗಪಟ್ಟಣದ ಹತ್ರ ಇರುವಂತಹ ಗಣಿಗಾರಿಕೆ ಅದು ಸ್ಟಾಪ್ ಆಯಿತು, ಸ್ಟೇ ಆರ್ಡರ್ನ ನೀವೇ ತಂದಿದ್ದು.
ಹೌದು.
ಈಗ ಅವರ ಅಪವಾದ ಏನಿದೆ ಅಂದರೆ, ನಾವು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀವಿ, ನಾವು ಅಷ್ಟು ಜನಗಳಿಗೆ ಕೆಲಸ ಕೊಡ್ತಾ ಇದ್ದೀವಿ, ನೀವು ಯಾಕೆ ಸ್ಟಾಪ್ ಮಾಡಿದ್ರಿ, ನಿಮಗೆ ಮನುಷ್ಯತ್ವ ಅಲ್ವಾ, ಮಾನವೀಯತೆ ಅಲ್ವಾ ಅಂತ ಒಂದಷ್ಟು ಜಟಾಪಟಿ ಕೂಡ ಅಲ್ಲಿ ನಡೀತದಲ್ಲ ಸ್ಪಾಟಲ್ಲಿ ನಾವು ಕೂಡ ಇದ್ವಿ ಆ್ಯಕ್ಚುಲಿ. ನೀವೇನು ಅವ್ರಿಗೆ ಲಾಸ್ ಮಾಡಬೇಕು ಅಂತ ಮಾಡಿದ್ದ, ಯಾಕೆ ನಿಮಗೆ ಇದ್ರ ಮೇಲೆ ಕಂಡುಬೀಳ್ತು ಅಂತ?
ಇಲ್ಲ, ನಾನು ಯಾವುದೇ ರೀತಿಯ ಒಂದು ದುರುಪಯೋಗವಾಗಿ ಅಥವಾ ದುರುದ್ದೇಶದಿಂದ ಯಾವುದೇ ರೀತಿ ಕೇಸ್ ಹಾಕಿಲ್ಲ.
ಹ್ಞೂ
ನಮ್ಮ ಒಂದು ಕ್ಲೈಂಟು ಅದೇ ಊರಿನಿಂದ ಬಂದಿದ್ದಾಗ ಅವರು ಪ್ರಾಣಿ ನಷ್ಟ ಆಗ್ತಿದೆ, ಹೆಚ್ಚು ಕಮ್ಮಿ ಒಂದು 70ರಿಂದ 80 ಮೇಕೆ ಸಾಕೊಂಡು 27 ಮೇಕೆ ಸತ್ತಿದೆ ಈಗ ರೀಸೆಂಟಾಗಿ.
ಹ್ಞೂ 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 ಹ್ಞೂ
ಒಂದು 8 ವರ್ಷದಿಂದ ಆ ಮೇಕೆ ಫಾರ್ಮ್ನ ಕಂಟಿನ್ಯೂ ಮಾಡ್ತಿದ್ದಾರೆ. 8 ವರ್ಷದಿಂದ ಸಾಯದೇ ಇರೋದು ಇದ್ದಕ್ಕಿದ್ದಂಗೆ 8 ತಿಂಗಳು ಸ್ಪ್ಯಾನಲ್ಲಿ 27 ಮೇಕೆ ಸಾಯ್ತವೆ ಅಂದ್ರೆ ಏನು?
ಹ್ಞೂ ಹ್ಞೂ
ಅದು ಸಂಬಂಧಪಟ್ಟಂಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸ್ ಕೂಡ ನಾನು ತಗೊಂಡಿದ್ದೆ.
ಹ್ಞೂ
ಸೊ ಅದ್ರ ಬೇಸಿಸ್ ಮೇಲೆ ನಾನು ಇವ್ರು ಕಮರ್ಷಿಯಲ್ ಆಕ್ಟಿವಿಟಿಗೆ 25 ಲಕ್ಷ ಅಲ್ಲ 30 ಲಕ್ಷ ಮಾಡಲಿ, ಕಮರ್ಷಿಯಲ್ ಆಕ್ಟಿವಿಟಿಗೆ ಒಬ್ಬ ರೈತನ ಜೀವನ ಹಾಳು ಮಾಡೋಕ್ಕಾಗತ್ತಾ?
ಓಕೆ. ಹ್ಞೂ ಹ್ಞೂ ಹಾಳು ಮಾಡೋದು ಹೌದು ಹೌದು.
ಬೀದಿಗೆ ತರಕ್ಕಾಗತ್ತಾ? ಸುಪ್ರೀಂ ಕೋರ್ಟ್ ಹೇಳಿದೆ sir, crushers right cannot surpass or cannot take over the right to life of any citizen ಅಂತ ಹೇಳಿದೆ.
ಹ್ಞೂ ಓಕೆ, ಯಾವುದೋ ಮನುಷ್ಯನ ಜೀವನಕ್ಕೆ ಅಪಾಯ ಆಗದ ರೀತಿಯಲ್ಲಿ ಕ್ರಷರ್ ರನ್ ಆಗಬೇಕು.
ಕ್ರಷರ್ ರನ್ ಆಗಬೇಕು, ಅದು ರೈಟೇ ಕಿತ್ಕೊಳ್ಳೋಕೆ ಆಗೋದಿಲ್ಲ ಕ್ರಷರ್ಗಳು.
ಓಕೆ, ಹಾಂ, ಮನುಷ್ಯನ ಸಾಯಿಸಿ ಕ್ರಷರ್ಗಳು ರನ್ ಮಾಡಿ ಅಂತ ಯಾವುದು ಕೂಡ ಹೇಳಿಲ್ಲ, ಪ್ರಾಣಿಗಳ ಸಾಯಿಸಿ ರನ್ ಮಾಡಿ ಅಂತ ಏನಿಲ್ಲ ಅಲ್ವಾ?
ರನ್ ಮಾಡಿ ಅಂತ ಯಾವುದು ಹೇಳಿಲ್ಲ, ರನ್ ಮಾಡಿ ಅಂತ ಯಾವುದು ಹೇಳಿಲ್ಲ. ಹಾ, ಮತ್ತೆ
ಎಸ್. ಸೊ ಹಾಗಾಗಿ ನೀವು ಅದನ್ನ ಒಂದು ಸೋಷಿಯಲ್ ಜಸ್ಟಿಸ್ಗೋಸ್ಕರ ನೀವು ತಗೊಂಡ್ರೆ.
ಸೋಷಿಯಲ್ ಜಸ್ಟಿಸ್ ಒಂದು. ಆಮೇಲೆ ಇಂಥ ಕೇಸ್ಗಳಲ್ಲಿ ಏನಾಗುತ್ತೆ ಅಂದ್ರೆ ತುಂಬಾ ಹೋರಾಟ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಎಲ್ಲಾ ಕಡೆಯಿಂದನೂ ಪ್ರೆಷರ್ ಬರ್ತಾ ಇರುತ್ತೆ, ಎಲ್ಲಾ ಕಡೆಯಿಂದನೂ ಆಗ್ತಾ ಇರುತ್ತೆ.
ಖಂಡಿತ ಖಂಡಿತ.
ನಾವು ನ್ಯಾಯದ ಪರ ಹೋಗ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಎಲ್ಲಾನು ಪಾಪ ರೈತರಿಗೆ ಅಂದ್ರೆ ಎಲ್ಲ ನಾವು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ, ಈಗ ದೇಶದ ಬೆನ್ನೆಲುಬು ರೈತ, ರೈತನಿಗೆ ನಾವು ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಯಾವುದೇ ರೀತಿ ಏಳಿಗೆ ಇರಲ್ಲ, ಡೆವಲಪ್ಮೆಂಟ್ ಇರಲ್ಲ,
ಖಂಡಿತ. ಹ್ಞೂ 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 ಕರೆಕ್ಟ್. ಎಸ್, ಈಗ ಏನಾಯ್ತು ಕೇಸ್ ಹೆಂಗೆ ಬಂತು, ಹೆಂಗೆ ಹ್ಯಾಂಡಲ್ ಮಾಡಿದ್ರೆ? ಈಗ ಸ್ಟೇ ಬಂದಿದೆ, ಒಂದಷ್ಟು ಲಕ್ಷಾಂತರ ರೂಪಾಯಿ ಅವರಿಗೆ ಲಾಸ್ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ನಮ್ಮ ಮೇಲೂ ಸಿಟ್ಟಿರುತ್ತೆ, ಸುದ್ದಿ ಮಾಡಿದ್ರಲ್ಲ ಅಂತ ನಮ್ಮ ಮೇಲೂ ಸಿಟ್ಟಿರುತ್ತೆ, ಸ್ಟೇ ತಂದ್ರಲ್ಲ ಅಂತ ನಿಮ್ಮ ಮೇಲೂ ಕೂಡ ಸಿಟ್ಟಿರುತ್ತೆ.
ಸಿಟ್ಟಿರತ್ತೆ
ಸೊ ಹೇಗೆ ಆ ಪ್ರೊಸೆಸ್ ಶುರು ಆಯಿತು ನಿಮಗೆ?
ಸರ್. ಸ್ಟಾರ್ಟಿಂಗ್ ಅದು ಮಂಡ್ಯ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಅಪ್ರೋಚ್ ಮಾಡಿ ವೆಕೇಶನಲ್ ಕೋರ್ಟ್ ಇದ್ದಾಗ ನಾನು ಸ್ಟೇ ತೊಗೊಂಡೆ.
ಹ್ಞೂ ಹಾಂ, ಓಕೆ, ಸ್ಟಿಲ್ ಬಟ್ ರನ್ ಆಗ್ತಾ ಇದ್ರೆ ಮಾಹಿತಿ ಇದೆಯಲ್ಲ?
ಅದು ಇನ್ನೂವರೆಗೂ ಕಂಟಿನ್ಯೂ ಆಗ್ತಿದೆ. ನಿನ್ನೆ ಸ್ಟಿಲ್ ನಿನ್ನೆ ಏನಾಗಿದೆ, ನಿನ್ನೆ ನನ್ನ ಕ್ಲೈಂಟ್ ಹೇಳಿದ್, ನನಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದಕ್ಕೆ ಬೇರೆ ಬೇರೆ ಥರ ಕ್ಯಾಮ್ರಾಸ್ ಫಿಟ್ ಮಾಡಿಸಿ.
ಹಾಂ
ನಿನ್ನೆ ನೈಟು, ಮೊನ್ನೆ ನೈಟು ಬರೀ ಕ್ರಷಿಂಗ್ ಆಕ್ಟಿವಿಟಿ ಇಲ್ಲ, ಎಮ್ ಸ್ಯಾಂಡು ತಳ್ಳೋದು ಬಿಡೋದು, ಎಮ್ ಸ್ಯಾಂಡ್ ಕ್ಯಾರಿಂಗ್ ಆಕ್ಟಿವಿಟೀಸ್ ಇದೆಯಲ್ಲ, ಅದೇನೋ ಲೈಟೆಲ್ಲ ಸ್ವಿಚ್ ಆಫ್ ಮಾಡಿ ನಡೆಸ್ತಿದ್ರಂತೆ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ನೋಡಿ, ನಾನು ಕಂಟೆಂಪ್ಟ್ ಪಿಟಿಷನ್ ಕೂಡ ಹಾಕಿದ್ದೀನಿ.
ಹ್ಞೂ ಹ್ಞೂ
Contempt petition under certain provisions ಅದನ್ನ ಹಾಕಿ ಕಂಟೆಂಪ್ಟ್ ಅಪ್ಲಿಕೇಶನ್ ಕೂಡ ಹಾಕಿ ಸ್ಟ್ರಿಕ್ಟ್ ಆಗಿ to attach his property or civil prison him ಅಂತ ಕೇಳಿದ್ದೀನಿ.
ಹ್ಞೂ ಹ್ಞೂ
ಬಟ್ ಆದರೂ ಸಹ ಅವರು ಇದಾದ್ರೂ ಕೋರ್ಟ್ ನ್ಯಾಯಾಲಯಕ್ಕೆ ಎಲ್ಲರೂ ತಲೆ ಬಾಗ್ಲೇಬೇಕು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಆದ್ರೂ ಒಂದು ಏನು ಅದರಲ್ಲಿ ಕೇರ್ ಮಾಡ್ದಂಗೆ ಕೇರ್ಲೆಸ್ ಆಗಿ ಇಗ್ನೋರೆಂಟ್ ನೆಗ್ಲಿಜೆಂಟ್ ಬಿಹೇವಿಯರ್ ಇಂದ ಇನ್ನೂ ನಡೆಸ್ತಿದ್ದಾರೆ ಅಂದ್ರೆ ಇದ್ರ ಬಗ್ಗೆ ಆಶ್ಚರ್ಯ.
ಹ್ಞೂ ಓಕೆ. ಹ್ಮ್. ಓಕೆ. ಅಲ್ಲ, ಕೋರ್ಟ್ಗೆ ಬೆಲೆನೇ ಇಲ್ವಾ ಹಾಗಾದ್ರೆ?
ಅದು
ಒಬ್ಬ ತಹಶೀಲ್ದಾರ್ ಕೋರ್ಟ್ಗೆ ಬೆಲೆ ಕೊಡಲ್ವಾ? ಒಬ್ಬ ಜಿಲ್ಲಾಧಿಕಾರಿ ಕೋರ್ಟ್ಗೆ ಬೆಲೆ ಕೊಡಲ್ವಾ? ಅಥವಾ ಒಬ್ಬ MLA ಕೋರ್ಟ್ಗೆ ಬೆಲೆ ಕೊಡಲ್ವಾ?
ನನಗೆ ಅದೇ ಆಶ್ಚರ್ಯ,
ಹಾಗಾದ್ರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೋಗ್ತಾ ಇದೆ. ಹಾಗಾದ್ರೆ ಜಡ್ಜ್ ಜಡ್ಜ್ಮೆಂಟ್ ಕೊಟ್ಟ ಮೇಲೆ ಹಿಂಗೆ ಅಂತ ಡೈರೆಕ್ಷನ್ ಕೊಟ್ಟ ಮೇಲೆ ಅದು ಪಾಲಿಸಲ್ಲ ಅಂದಮೇಲೆ ನಮ್ಮ ಜಗತ್ತಿನ ನೆಕ್ಸ್ಟ್ ಫ್ಯೂಚರ್ ಏನಿದೆ ಅಂತ?
ನನಗೆ ಅದೇ ಒಂದು ಆಶ್ಚರ್ಯ ಆಗಿದೆ ಸರ್.
ನಾಶದ.
ಯಾಕಂದ್ರೆ ಕಾನೂನು ಅಧಿಕಾರಿಗಳನ್ನೇ ಪಾಲಿಸ್ತಿಲ್ಲ ಅಂದ್ರೆ ಇನ್ ಜನಸಾಮಾನ್ಯರು ಎಲ್ಲಿ ಪಾಲಿಸ್ತಾರೆ?
ಹ್ಮ್. ಹಾ, ಅಲ್ವಾ?
ಮತ್ತೆ ಈಗ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂದ್ರೆ ನ್ಯಾಯಾಂಗ ಉಲ್ಲಂಘನೆ ಅಂದ್ರೆ ಮೇನ್ ಆಗಿ ವಿಲ್ಫುಲ್ ಡಿಸೊಬಿಡಿಯನ್ಸ್ ಅಂತ ಹಾಕಿ ಸಿವಿಲ್ ಕೋರ್ಟ್ದು ನಾನು ಅಪ್ಲಿಕೇಶನ್ ಕೂಡ ಹಾಕಿದ್ರು ಸಹ ಅವ್ರು ಅದ್ರಲ್ಲಿ ಎಚ್ಚೆತ್ಕೊಂಡಿಲ್ಲ ಅಥವಾ ಮುಂದೆ ಹೊರಿತಾ ಇದ್ದಾರೆ ಅಂದ್ರೆ ನಮ್ಮ ಒಂದು ಕಾನೂನಿನ ವ್ಯವಸ್ಥೆ ಬಗ್ಗೆನೂ ಮಾತಾಡಬೇಕು ಒಂದು.
ಹ್ಮ್ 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 ಹ್ಮ್.
ಎರಡನೇದು, ಇಲ್ಲಿ ಸೀಸನ್ಡ್ ಕ್ರಿಮಿನಲ್ಸ್ ಅಥವಾ ಸೀಸನ್ಡ್ ಹ್ಯಾಬಿಚುಯಲ್ ಅಫೆಂಡರ್ಸ್ ತರ ಆಗ್ಬಿಟ್ಟಿರ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಏನು ಇದನ್ನ ಕೋರ್ಟ್ ಆರ್ಡರ್ ಏನು ಅನ್ನಂಗೆ
ಓಕೆ. ಹಾಂ. ಹ್ಮ್ ಹ್ಮ್. ಆದ್ರೆ ಮತ್ತೆ ಅದನ್ನ ಕೋರ್ಟ್ ಗಮನಕ್ಕೆ ತರಬೇಕು.
ಕೋರ್ಟ್ ಗಮನಕ್ಕೆ ತಂದಿದ್ದೀನಿ ನಾನು.
ಅಲ್ಲ, ಈ ದೊಡ್ಡ ದೊಡ್ಡವ್ರ ಶಿಕ್ಷಣೆ ಆಗಲ್ವಾ ಅಂತ ಈ ಮಟ್ಟದಲ್ಲಿ ಈಗ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ ಮಾತ್ರಕ್ಕೆ ಒಂದು ಪ್ರಾಣ ತೆಗೆಯೋದು ಎಷ್ಟು ಮಟ್ಟಿಗೆ ಸರಿ ಅದು?
ಎಷ್ಟು ಮಟ್ಟಿಗೆ ಸರಿ?
ಅವರವ್ರ ಲಾಭಕ್ಕೋಸ್ಕರ.
ಮತ್ತೆ ಅಲ್ಲಿ ಸರ್ ಏನಾಗಿದೆ, ವಾದ ವಿವಾದ ನಡಿಬೇಕಾದ್ರೆ ನಾನು ಸುಮಾರು ನನ್ನ ರಿಟರ್ನ್ ಆರ್ಗ್ಯುಮೆಂಟ್ಸ್ ಮತ್ತೆ ಸುಪ್ರೀಂ ಕೋರ್ಟ್ ಸೈಟೇಷನ್ ಹಾಕ್ಬಿಟ್ಟು ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಒಂದು ಕ್ರಷರ್ ನಡೆಸಬೇಕಾದ್ರೆ ಅಲ್ಲಿ ಒಂದು 10 ಜನದ ಮೇಲೆ ವರ್ಕರ್ಸ್ ಇರ್ತಾರೆ.
ಹ್ಮ್
ಸೊ ESI act ಬರುತ್ತೆ, ಅದ್ರ ಸಂಬಂಧಪಟ್ಟಂಗೆ ಅವ್ರು ಎಕ್ಸ್ಪ್ಲೋಸಿವ್ಸ್ ಮತ್ತೆ ಇದು ಮಾಡಿದ್ರೆ ಆ ಮಿನಿಸ್ಟ್ರಿ ಪೆಟ್ರೋಲಿಯಂ ಮತ್ತೆ ಎಕ್ಸ್ಪ್ಲೋಸಿವ್ ಮಿನಿಸ್ಟ್ರಿಯಿಂದ ಲೈಸೆನ್ಸ್ ತಗೊಬೇಕು, ಟ್ರಿಪ್ ಶೀಟು, ಕ್ವಾರಿಯಿಂಗ್ ಲೀಸು, ಆಮೇಲೆ A licence, B licence, C licence.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
A licence is a must and should licence.
hmm ಹ್ಮ್ ಹ್ಮ್
ಅಂದ್ರೆ declaration, this particular area is consider safe zone, 500 meters ಒಳಗೆ ನಮಗೆ ಇದು ಬರುತ್ತೆ ಅಂತ ಎಲ್ಲ ಡಿಕ್ಲರೇಷನ್ ಬರ್ಕೊಡ್ತಾರೆ.
hmm
ಅದ್ರ ಒಂದು ಆಧಾರದ ಮೇಲೆ ಮಾತ್ರ BC ಕೊಡ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಇವ್ರಿಗೆ ESI ಏನೇ ಒಂದು ಇನ್ಶೂರೆನ್ಸ್ ಆಗಿರ್ಬೋದು, ಜನರು ಎಲ್ಲ ಇದು ಅಪ್ ಟು ಡೇಟ್ ಇರಬೇಕು.
ಹ್ಮ್. ಓಕೆ.
ಆಮೇಲೆ GST ಇದು ಮಾಡ್ತಿದಾರ, ಅದು ಕಮಿಷನರ್ ಟ್ಯಾಕ್ಸ್, ಕಮಿಷನರ್ ಆಫ್ ಇವ್ರದ್ದು ಟ್ಯಾಕ್ಸಸ್ಗೆಲ್ಲ ನಾವು ಇದು ಮಾಡಬೇಕು, Commissioner of tax, Geologist.
ಹ್ಮ್. ಓಕೆ. ಹ್ಮ್. Commercial tax. hmm. ಎಲ್ಲನೂ ಉಲ್ಲಂಘನೆ ಮಾಡಿದ್ದಾರೆ.
ಈಗ ಅದ್ರಲ್ಲಿ ಲೈಸೆನ್ಸ್ ಈಗ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, ಯಾವುದು B ಮತ್ತೆ C.
ಹ್ಮ್. ಹಾಂ.
ಅದು ಬಿಟ್ರೆ ಪೊಲ್ಯೂಷನ್ ಬೋರ್ಡ್ದೇನೋ ಒಂದು NOC ಅದೊಂದು ಸಬ್ಮಿಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಿಟ್ರೆ ಇದು ಡೀಮ್ಡ್ ಫಾರೆಸ್ಟ್ ಝೋನಲ್ಲಿ ಬರುತ್ತೆ. Clearance certificate for environmental and forestry ಅಂತ ಒಂದು ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಬರುತ್ತೆ, ಅದು ಕೂಡ ಹಾಜರುಪಡಿಸ್ಬೇಕು.
ಹ್ಮ್ ಹ್ಮ್
ಇಲ್ಲಿ ಸುಮಾರು ಇದಾವೆ, ಅದೆಲ್ಲ ಅವರು ನೀಟಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ.
ಹ್ಮ್ ಹ್ಮ್. ಓಕೆ.
ಆಮೇಲೆ ಈಗ ಬಂದಿರೋ ಸುದ್ದಿ ಅದರಲ್ಲಿ ಅಂದ್ರೆ ನಾನು ಇದು ಬಂದಿರೋದು ಅದು ಇದು ಏನು ಗೋಮಾಳ ಅಂತ ಬರ್ತಿದೆ, ಏನು ಡೀಮ್ ಫಾರೆಸ್ಟ್ ಗೋಮಾಳ.
ಹ್ಮ್ ಹ್ಮ್. ಓಕೆ. ಹೌದಾ?
ಈಗ ಅದು ಹಿಸ್ಟ್ರಿ ತಗೊಂಡ್ರೆ ಮೂಲ ಸರ್ವೆ ನಂಬರ್ ಪೋಡಿ ಆಗೋಕ್ಕಿಂತ ಮುಂಚೆ, ಈಗ ಅದು ಪೋಡಿ ಆದ್ಮೇಲೆ ಏನೇನೋ ಆಗಿದೆ, ಬಟ್ ಮೂಲ ತಗೊಂಡ್ರೆ ಅದು ಗೋಮಾಳ ಅಂತ
ಹ್ಮ್ ಹ್ಮ್ ಹ್ಮ್. ಗೋಮಾಳ. ಅದಾದ್ಮೇಲೆ ಇವ್ರು ಯಾರ್ಯಾರೋ ಬಂದು ಅದನ್ನ ಕಬಳಿಕೆ ಮಾಡ್ಕೊಂಡಿದ್ದಾರೆ.
ಗಬಳಿಕೆ ಮಾಡ್ಕೊಂಡಿದ್ರೆ ಅದನ್ನ ಕಳ್ಳು ಭೂಮಿ.
ಅದು ಕಳ್ಳ ಭೂಮಿನೇ ಹಾಗಾದ್ರೆ. ಹಾ.
ಅದಕ್ಕೆ ನಾನು ಏನ್ ಮಾಡಿದ್ದೀನಿ, ಅದಕ್ಕೆ ಡೆಪ್ಯೂಟಿ ಡೈರೆಕ್ಟರ್ ಆಫ್ ಲ್ಯಾಂಡ್ ರೆಕಾರ್ಡ್ಸ್ಗೂ ಸರ್ವೆಗೆ ನಾನು ಇದನ್ನ ಅಲಿಗೇಷನ್ ಮಾಡೋದು ತಪ್ಪಾಗುತ್ತೆ ಮುಂದಕ್ಕೆ ಅಂದ್ಬಿಟ್ಟು ಒಂದು ಅಪ್ಲಿಕೇಶನ್ ಹಾಕಿ ಕೋರ್ಟ್ ಕಮಿಷನರ್ಗೂ ಅಪಾಯಿಂಟ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್.
ಲಾಫುಲ್ ಆಗಿ ಏನ್ ಮಾಡಬೇಕು, ಏನ್ ಅಬೈಡ್ ಮಾಡಬೇಕು, ನಾನು
ಓಕೆ.
ಎಲ್ಲನೂ ಮಾಡಿದಿರಿ.
ಮಾಡಿದ್ದೀನಿ.
ಆದರೆ ಕೆಲಸ ಮಾಡಬೇಕಾದಂಥವ್ರು ಪೊಲೀಸ್ ಡಿಪಾರ್ಟ್ಮೆಂಟು, ತಾಲೂಕು ಅಧಿಕಾರಿಗಳು, ಹಾಗೆ ಪೊಲ್ಯೂಷನ್ ಬೋರ್ಡ್ಗಳವರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಏನು ಕಿತ್ತಾಕ್ತಾ ಇದ್ದಾರೆ ಅವರೆಲ್ಲ?
ಏನ್ ನೋಡಿ ಸರ್, ಇದ್ರಲ್ಲೆಲ್ಲ ಎಂತ ಡೆಡ್ಲಿ ಆಕ್ಟಿವಿಟೀಸು ಎಷ್ಟು
ಕೂತ್ಕೊಂಡವ್ರಿಗೆ ಲಕ್ಷಾಂತರ ರೂಪಾಯಿ ಬಂದ್ಬಿಡುತ್ತೆ ಅನ್ನೋ ದಿಮಾಕ್ ಅವರಿಗೆ ಅಂತ. ಜಡ್ಜ್ಗೆ ಮರ್ಯಾದೆ ಕೊಡಲ್ವಾ? ಮತ್ತೆ ಯಾಕೆ ನ್ಯಾಯಾಂಗ ವ್ಯವಸ್ಥೆ ಬೇಕು ಅಂತ ಅನ್ಸ್ಬಿಡುತ್ತೆ ಕೆಲವೊಂದ್ಸಲ ಅಲ್ವಾ?
100%.
ಗಣಿಗಾರಿಕೆ ನಡೆಸಿ ನಿಮ್ಮ ಹೊಟ್ಟೆ ಮೇಲೆ ನಾವು ಹೊಡಿತಾ ಇಲ್ಲ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ನಿಮ್ಮ ಹೊಟ್ಟೆ ಮೇಲೆ ನಾವು ಹೊಡಿತಾ ಇಲ್ಲ, ಕಾರ್ಮಿಕರಿಗೆ ಕೆಲಸ ಕೊಡಿಸಿ ನಿಜ, ಆದ್ರೆ ಅದರಿಂದ ಪ್ರಾಣಿಗಳು ಹಾನಿ ಆಗ್ತಾ ಇದ್ರೆ ಮನುಷ್ಯನಿಗೂ ಕೂಡ ಒಂದು ತೊಂದರೆ ಆಗ್ತಿದೆ ಅಂತಂದ್ಮೇಲೆ ಗಣಿಗಾರಿಕೆ ಲೈಸೆನ್ಸ್ ಯಾಕೆ ಕ್ಯಾನ್ಸಲ್ ಮಾಡಬಾರ್ದು? ಕೋರ್ಟಿಂದ ಸ್ಟೇ ಆರ್ಡರ್ ಇದ್ರೂ ಕೂಡ ಮತ್ತೆ ರನ್ ಆಗುತ್ತೆ ಅನ್ನುವಂಥ ಮಾಹಿತಿಗಳು ಕೊಡ್ತಾರಲ್ಲ ನಮಗೆ, ಯಾವ ಧೈರ್ಯದ ಮೇಲೆ ನೀವು ರನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕೋರ್ಟ್ ಯಾಕೆ ಬೇಕು? ಕೋರ್ಟ್ ಯಾಕೆ ಬೇಕು? ನೀವೆಲ್ಲ ಮಾಡ್ಕೊಂಬಿಡಿ, ಕಾನೂನು ಯಾಕೆ ಮಾಡ್ತೀರಾ? ಕಾನೂನು ಮಾಡ್ತೀರಿ, ನಾವು ಪ್ರಶ್ನೆ ಮಾಡ್ತೀವಿ, ಮತ್ತೆ ನಮ್ಮ ಮೇಲೆ ನೀವು ದ್ವೇಷ ಕಾರ್ತೀರಿ, ನೀವೇ ಉಲ್ಲಂಘನೆ ಮಾಡ್ತೀರಿ. ಇದನ್ನ ಮಾಡ್ತಿರೋರು ಯಾರು? ಸಣ್ಣ ಪುಟ್ಟವರಲ್ಲ, ನಾವೇ ಓಟ್ ಹಾಕಿದೀವಲ್ಲ ಅವ್ರುಗಳಿಂದ ಇವೆಲ್ಲ ನಡೀತಾ ಇರುತ್ತೆ. ಯಾವಾಗ ಅವನು ಕಾರ್ಯಾಂಗ ವ್ಯವಸ್ಥೆನ ಕಂಟ್ರೋಲ್ ತಗೊಳ್ಳಲ್ಲ ಅವಲ್ಲಿವರೆಗೂ ಇದು ನಡೀತಾನೆ ಇರುತ್ತೆ. ಶಾಸಕಾಂಗ ಏನು ಮಾಡ್ತದೆ ಹೇಳಿ? ಸ್ಥಳೀಯ ಯಾರಾದ್ರೂ ಆಗಲಿ, ಶಾಸಕರು ಇನ್ವಾಲ್ವ್ ಆಗಿಲ್ವಾ? ಅದೇನ್ರಿ ಅದು ಕೋರ್ಟ್ ಸ್ಟೇ ಆರ್ಡರ್ ಇದಿಲ್ಲ, ಅದನ್ನ ಪಾಲಿಸಿ ಅಂತ ಏನಾದ್ರು ಹೇಳ್ಬೋದಲ್ವಾ? ಅದು ನಿಮ್ಗೆ ಅಧಿಕಾರನೇ ಇಲ್ವಾ? ನಿಮ್ಗೆ ಬರೋದೇ ಇಲ್ವಾ ಅದು? ನಿಮ್ಮ ಅಧಿಕಾರಿ ತಪ್ಪು ಮಾಡಿದ್ರು ಕೂಡ ನೀವು ಸುಮ್ಮನೆ ಇರ್ತೀರ? ಹಾಗಾದ್ರೆ ಲಕ್ಷಾಂತರ ಜನ ಓಟ್ ಹಾಕಿ ಗೆಲ್ಸಿರ್ತಾರಲ್ವಾ? ಈ ತಾಲೂಕು ಅಧಿಕಾರಿಗಳು, ತಹಶೀಲ್ದಾರ್ ದಂಡಾಧಿಕಾರಿಗಳು ಅಂತ ಹೇಳ್ತೀವಿ, ಯಾಕೆ ಇವ್ರಿಗೆಲ್ಲ ನೀವು ದಂಡ ಹಾಕಲ್ಲ ಅಥವಾ ಇವ್ರಿಗೆ ದಂಡನೆ ಕೊಡ್ಸಲ್ಲ?
ಇದು ಒಂದ್ ಕಡೆ ಜುಡಿಷಿಯರಿ ಒಂದು ಸ್ಟ್ರಿಕ್ಟ್ ರೂಲ್ ಫಾಲೋ ಮಾಡಿದ್ರೆ ಎಕ್ಸಿಕ್ಯೂಟಿವ್ ಲೈನ್ಸ್ ಅಲ್ಲೆಲ್ಲ ಕರಪ್ಟ್, ಎಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲ ಒಬ್ಬನಿಗೊಬ್ಬನ ಫೇವರಬಲ್ ಅಥವಾ ಫ್ರೂಟ್ಫುಲ್ ತಗೊಳ್ಳೋದಕ್ಕೇನೆ, ಫೇವರ್ಸ್ ತಗೊಳ್ಳೋದಕ್ಕೆ ಎಲ್ಲ ಕಡೆಯಿಂದನೂ ಶಾಮಿಲ್.
ಹ್ಮ್ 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 ಕೂತ್ ಕಡೆ ದುಡ್ಡು ಬರುತ್ತಲ್ಲ ಸರ್, 50-60 ಸಂಬಳಕ್ಕೆ ನಾನೇ ಯಾಕೆ ಕೆಲಸ ಮಾಡಬೇಕು, ಚಿಟಿಕೆ ಹೊಡೆದ್ರೆ ಲಕ್ಷಾಂತರ ರೂಪಾಯಿ ಒಂದಿನಕ್ಕೆ ಬರುತ್ತೆ ಅಂತ.
ಕೂತ್ ಕಡೆ ದುಡ್ಡು ಬರುತ್ತೆ, ನಾನು ಯಾಕೆ ಇದು ಮಾಡ್ಲಿ ಅನ್ನೋ ಥರ ವ್ಯವಸ್ಥೆ ಆದಾಗ
ಹ್ಮ್
ಕಾನೂನು ವ್ಯವಸ್ಥೆ ಚೆನ್ನಾಗಿದೆ, ಪಾಲಿಸೋ ಅಧಿಕಾರಿಗಳು ಬೇಕಲ್ಲ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಎಕ್ಸಿಕ್ಯೂಟಿವ್ ಅಡ್ಮಿನಿಸ್ಟ್ರೇಷನ್ ತುಂಬಾ ಇಂಪಾರ್ಟೆಂಟ್. ಆಗ್ನೇನೋ ಬಂದ್ಬಿಡುತ್ತೆ, ಪಾಲಿಸಂತವ್ರು.
ಎಸ್,
ಸರ್, ಇದರಲ್ಲಿ ಒಂದು ಸೂಕ್ಷ್ಮತೆ, ಇಲ್ಲಿ ಕ್ರಷರು ಲೈಸೆನ್ಸ್ಡೇ ಆಗಲಿ ಅನ್ಲೈಸೆನ್ಸ್ಡೇ ಆಗಲಿ, ಮಾನವ ಕುಲಕ್ಕೆ ಅಥವಾ ಪ್ರಾಣಿಗೆ ಲೈಫ್ ಸ್ಟಾಕ್ಗೆ ಎಫೆಕ್ಟ್ ಆಗ್ತಿದೆ ಅಂತಂದ್ರೆ ಯಾವುದೇ ಸರ್ಕಾರ ಆಗಲಿ ಯಾವುದೇ ಕಾನ್ಸ್ಟಿಟ್ಯೂಷನ್ ಆಗಲಿ, any law of land will not permit to run the crusher even if it is violating any terms or if it is causing death even for livestock or to any citizens.
ಹೇಳಿ ಹೇಳಿ ಹೇಳಿ. ಹ್ಮ್ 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 hmm hmm
ಯಾವುದೇ ಕಾನೂನು ಹೇಳಲ್ಲ ನಡಿಬೇಕಂತ.
ಓಕೆ. ಹ್ಮ್
ಲೈಸೆನ್ಸ್ ಅಲ್ಲೂ ಕೂಡ ಇದೆ. ಇದೇನಾದ್ರೂ ಕಂಪ್ಲೈ ಮಾಡಿಲ್ಲ ಅಂದ್ರೆ ಫಾರಂ B1 ಅಲ್ಲಿ ನೋಟ್ ಅಂತ ಒಂದು ಪ್ರಾವಿಷನ್ ಡಿಸ್ಕ್ಲೈಮರ್ ಹಾಕಿರ್ತಾರೆ.
ಹ್ಮ್ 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 ಹ್ಮ್
If any provision has not been complied, it shall automatically stands vacated ಅಂತ ಒಂದು ಕ್ಲಾಸ್ ಹಾಕಿರ್ತಾರೆ.
hmm ಹ್ಮ್
ಇವ್ರು ಅದನ್ನ ನಾವು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿ ಲೀಗಾಲಿಟಿ ಚಾಲೆಂಜ್ ಮಾಡಿದ್ರೆ ಅದು ಆರಾಮಾಗಿ ವೆಕೇಟು ಆಗ್ಬಿಡತ್ತೆ.
ಹ್ಮ್ ಓಕೆ, ಸೊ ಈಗ ಅದು ಸ್ಟೇನಲ್ಲಿದೆ.
ಲೈಸೆನ್ಸ್ ಸ್ಟೇನಲ್ಲಿದೆ. ನೆಕ್ಸ್ಟ್ ಡೇಟು 12/6ಕ್ಕೆ ಹೋಗಿದೆ, 12/6/2024.
ಹ್ಮ್ ಎಸ್ ಎಸ್.
ಸೊ ಎಸ್, ಹಾಗಾದರೆ ಮಂಡ್ಯ ಜಿಲ್ಲೆಯಲ್ಲಿ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ನಡೀತಾ ಇದ್ದಂತಹ ಈ ಗಣಿಗಾರಿಕೆ ಏನಿದೆ ಅದು ಪ್ರಾಣಿಗಳಿಗೆ, ಮನುಷ್ಯನ ಜನ್ಮಕ್ಕೆ, ಜೀವಕ್ಕೆ ಹಾನಿಕರ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿ, ಇಲ್ವಾ ಒಂದಷ್ಟು ಕಂಡೀಷನ್ಸ್ ಮೇಲೆ ಅದನ್ನು ರನ್ ಮಾಡೋದು ಕೊಡಿ. ಹಾಗೆ ಅಲ್ಲಿಂದ ಏನು ಬಾಧಿತರಾಗಿದ್ದಾರೆ, ತೊಂದರೆಗೊಳಪಟ್ಟಿದ್ದಾರೆ, ಅವ್ರಿಗೆ ಪರಿಹಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ಕೂಡ ಲಾಯರ್ ಹೃತಿಕ್ ಅವರು ವಾದವನ್ನು ಮಾಡಿರ್ತಾರೆ. ಸ್ಟೇ ಆರ್ಡರ್ ಕೂಡ ತಂದಿರ್ತಾರೆ. ಸ್ಟೇ ಆರ್ಡರ್ ತಂದಿದ್ರು ಕೂಡ ಅದು ರನ್ ಆಗ್ತಿತ್ತು. ಆವಾಗ ನೇರವಾಗಿ ಆ ಸ್ಪಾಟ್ಗೆ ನಾವೆಲ್ಲರೂ ಕೂಡ ಹೋಗಿ ಅಲ್ಲಿಂದ ನಿಮಗೆ ಸುದ್ದಿನೂ ಕೂಡ ಮಾಡಿದ್ವಿ. ಆವಾಗ ಧೈರ್ಯವಂತ ಒಂದಷ್ಟು ಗ್ರಾಮದ ಜನರು ಕೂಡ ನಮ್ಮೊಟ್ಟಿಗೆ ಇದ್ರು. ಸೊ ಆನಂತರ ಮತ್ತೆ ಅದು ಸ್ಟಾಪ್ ಆಯಿತು. ಹಾಗೆ ಯಾಕೆಂದರೆ ಸಂಬಂಧಪಟ್ಟ ಇಲಾಖೆ ಎಲ್ಲರೂ ಕೂಡ ನಾವು ಇದು ಕೊಟ್ವಿ, ನಾವು ಕೋರ್ಟ್ ಸ್ಟೇ ಆರ್ಡರ್ ಇರೋದನ್ನ ಕೊಟ್ವಿ. ಅಲ್ಲಿವರೆಗೂ ಅಧಿಕಾರಿಗಳಂತೂ ಮಲ್ಕೊಂಡ್ಬಿಟ್ಟಿದ್ರು, ಗೊರಕೆ ಹೊಡಿತಾ ಇದ್ರು ಅಂತ ಅನ್ಕೋತೀನಿ. ಆಮೇಲಿಂದೆಲ್ಲ ಎಚ್ಚೆತ್ಕೊಂಡು ಎಲ್ಲ ಕಡೆ ನಾವು ಫೋನ್ ಮಾಡಿದ ಮೇಲಿಂದ ಒಂದು ಸುದ್ದಿನ ಮಾಡೋದು ದೊಡ್ಡ ವಿಷಯ, ಅದನ್ನ ಫಾಲೋ ಅಪ್ ಮಾಡೋದಿದೆಯಲ್ಲ ಅದು ದೊಡ್ಡ ವಿಷಯ. ಹಾಗೆ ಸಂಬಳಕ್ಕೋಸ್ಕರ ಕೆಲಸ ಮಾಡಂಗಿದ್ರೆ ಇಷ್ಟೊತ್ತಿಗೆ ಸ್ಟಾಪ್ ಆಗ್ತಾ ಇತ್ತು. ನೀವು ಅವ್ನು ಕೊಡೋ ಎಂಜಲ್ಗೋಸ್ಕರ ಕೆಲಸ ಮಾಡಿದ್ರಿಂದ ಅದು ರನ್ ಆಗ್ತಾ ಇರ್ತಿತ್ತು.
ಇದು wrightnews.